ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ತಮಗೆಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು. ನೋಡಿ ಫ್ರೆಂಡ್ಸ್, ನಾನಿವತ್ತು ಧಾರವಾಡದ ರೂಡ್ ಸೆಟ್ ಸಂಸ್ಥೆಯಲ್ಲಿ ಪಾರ್ಲರ್ ತರಬೇತಿಗೆ ಬಂದಿದ್ದೀನಿ. ನಾವು ಇಲ್ಲಿ ಅವರು ಯಾವ ರೀತಿಯಾಗಿ ಗಾಂಧಿ ಜಯಂತಿನ ಆಚರಣೆ ಮಾಡಿದರು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲರೂ ಫುಲ್ ವಿಡಿಯೋನ ವಾಚ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ನೋಡೋರೆಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಕೊನೆಗೆ ಏನು ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಬನ್ನಿ, ಮುಂದಿನ ವಿಡಿಯೋನ ನೋಡ್ಕೊಂಬರೋಣ. ಒಂದು ಸುಂದರ ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ.
रघुपति राघव राजा राम, पतित पावन सीताराम. ईश्वर अल्लाह तेरे नाम, सबको सन्मति दे भगवान. ईश्वर अल्लाह तेरे नाम, सबको सन्मति दे भगवान. रघुपति राघव राजा राम, पतित पावन सीताराम. मस्जिद तेरे नाम, मंदिर मस्जिद तेरे नाम, सबको जन्म दिया भगवान. रघुपति राघव राजा राम, पतित पावन सीताराम. कृष्ण करीमा पावन राम, पतित पावन सीताराम. रघुपति राघव राजा राम, पतित पावन सीताराम.
ತಮ್ಮ ಸುಮಧುರ ಕಂಠದಿಂದ ಹಾಡನ್ನು ಹೇಳಿದಂತಹ ಪ್ರಿಯಾಂಕಾ ಮತ್ತು ರೂಪಾ ಅವರಿಗೆ ಧನ್ಯವಾದಗಳು.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಈಗ ಅನ್ವಿಕಾ ಹಾಡನ್ನು ಹಾಡಲು ಬರುತ್ತಿದ್ದಾರೆ.
ಆಕಿ ಸ್ವಲ್ಪ ಚೇರ್ ಕೊಡೋ ಮೈಕಿಗೆ. ಚೇರ್ ಚೇರ್ ಬರುತ್ತಾ?
ಅಕ್ಟೋಬರ್ 2 ಗಾಂಧಿ ಜಯಂತಿಯಂದು ಬನ್ನಿರಿ ಎಲ್ಲರೂ ಕೂಡಿ ಹಾಡುವ, ಅವರನ್ನು ನೆನಪಿಗೆ ತಂದು. ಬನ್ನಿರಿ ಎಲ್ಲರೂ ಕೂಡಿ ಹಾಡುವ, ಅವರನ್ನು ನೆನಪಿಗೆ ತಂದು. ಸಣಕಲು ದೇಹದ ಗಾಂಧೀಜಿಗೆ ಸತ್ಯ ಅಹಿಂಸೆ ಆಧಾರ, ಇವುಗಳೆರಡು ಮರೆಯಬಾರದು ಆಂಗ್ಲರ ಆಳ್ವಿಕೆ ದರ್ಬಾರ.
ಅಂಬಿಕಾ, ಧನ್ಯವಾದ.
ಆಯ್ತು ನೋಡ್ರಿ, ವಿಶ್ವಸಂಸ್ಥೆ ತನ್ನ ಧ್ವಜವನ್ನ, ವಿಶ್ವಸಂಸ್ಥೆ ತನ್ನ ಧ್ವಜವನ್ನ ಅರ್ಧಕ್ಕೆ ನಿಲ್ಲಿಸ್ತು. ಒಂದು ಧ್ವಜವನ್ನ ಅರ್ಧಕ್ಕೆ ನಿಲ್ಲಿಸಿದಾರ ಅಂತಂದ್ರ ಏನ್ ಇಂಡಿಕೇಶನ್ ರೀ? ಏನ್ ತೋರಿಸ್ತದೆ? ಸಂತಾಪ ಸೂಚಕ, ಹೌದಿಲ್ರಿ? ಯಾರೋ ತೀರ್ಕೊಂಡಾಗ, ಏನೋ ದೊಡ್ಡ ಅನಾಹುತ ಆದಾಗ ಧ್ವಜವನ್ನ ಅರ್ಧಕ್ಕೆ ನಿಲ್ಲಿಸ್ತಾರಲ್ಲ, ಹಂಗ ವಿಶ್ವಸಂಸ್ಥೆ ತನ್ನ ಧ್ವಜವನ್ನ ಅರ್ಧಕ್ಕೆ ನಿಲ್ಲಿಸಿ ಆ ಗೌರವವನ್ನು ಕೊಡ್ತು. ಅದನ್ನು ಮಾಡಿದ್ದು ಕೇವಲ ಒಂದೇ ಸಾರಿ ವಿಶ್ವಸಂಸ್ಥೆ, ಇನ್ನೂವರೆಗೂ ಮಾಡಿಲ್ಲ. ಅದು ಯಾರಿಗೆ ಅಂತಂದ್ರೆ ಮಹಾತ್ಮ ಗಾಂಧೀಜಿ. 1930, ಸಾರಿ, 1948 ಜನವರಿ 30 ಅಂದ್ರೆ ಗಾಂಧೀಜಿ ಹತ್ಯೆ ಆದಾಗ, ಗಾಂಧೀಜಿ ಹತ್ಯೆ ಆದಾಗ ವಿಶ್ವಸಂಸ್ಥೆ ತನ್ನ ಧ್ವಜವನ್ನ ಅರ್ಧಕ್ಕೆ ನಿಲ್ಲಿಸಿ ಗೌರವವನ್ನು ಸೂಚಿಸಿತು. ಈ ರೀತಿ ಗೌರವಕ್ಕೆ ಪಾತ್ರವಾದಂತಹ ಜಗತ್ತಿನ ಏಕೈಕ ವ್ಯಕ್ತಿ ಮಹಾತ್ಮ ಗಾಂಧಿ. ಇದ್ರ ಮೂಲಕ ನಾವು ತಿಳ್ಕೋಬಹುದು ಮಹಾತ್ಮ ಗಾಂಧಿ ವ್ಯಕ್ತಿತ್ವ ಹೇಗಿತ್ತು ಅಂತ. ಅಷ್ಟ ಯಾಕ, ಅವತ್ತಿನ ದಿನಮಾನದಲ್ಲಿ ಜಗತ್ತಿನ 55 ರಾಷ್ಟ್ರಗಳು, ಜಗತ್ತಿನ 55 ರಾಷ್ಟ್ರಗಳು ತಮ್ಮ ತಮ್ಮ ರಾಷ್ಟ್ರಧ್ವಜವನ್ನ ಅರ್ಧಕ್ಕೆ ನಿಲ್ಲಿಸಿ ಗೌರವವನ್ನು ಕೊಡ್ತು. ಅದು ಗಾಂಧೀಜಿಗೆ ಮಾತ್ರ. ಅದು 1948 ಜನವರಿ 30 ಗಾಂಧೀಜಿ ಹತ್ಯೆ ಆದಾಗ. ಈ ರೀತಿ ಜಗತ್ತಿನ 55 ರಾಷ್ಟ್ರಗಳಿಂದ ಶ್ರದ್ಧಾಂಜಲಿಯನ್ನ ಸಲ್ಲಿಸಿ, ತನ್ನ ರಾಷ್ಟ್ರಧ್ವಜವನ್ನ ಅರ್ಧಕ್ಕೆ ನಿಲ್ಲಿಸಿ ಶ್ರದ್ಧಾಂಜಲಿಯನ್ನ ಪಡೆದುಕೊಂಡಂತಹ ಜಗತ್ತಿನ ಏಕೈಕ ವ್ಯಕ್ತಿ ಮಹಾತ್ಮ ಗಾಂಧಿ. ಈ ಗೌರವಕ್ಕೆ ಪಾತ್ರವಾದಂತಹ ಏಕೈಕ ವ್ಯಕ್ತಿ ಮಹಾತ್ಮ ಗಾಂಧಿ. ಆಗಿನ ಕಾಲಕ್ಕೆ ಇನ್ನೊಂದಿಷ್ಟೊಂದು ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಅವಾಗ ಇನ್ನೂ ಪತ್ರ ಬರೆಯುವಂತಹದ್ದಿತ್ತು.
ಅವಾಗ ಭಾರತ ಸರ್ಕಾರಕ್ಕೆ ಸುಮಾರು 3000 ಪತ್ರಗಳು ವಿದೇಶದಿಂದ ಬರ್ತಾವು. ಮಹಾತ್ಮ ಗಾಂಧೀಜಿಯ ಹತ್ಯೆ ಆಗಿದ್ದಕ್ಕೆ ಶ್ರದ್ಧಾಂಜಲಿ ಸಲ್ಲಿಸುವ ಸಲುವಾಗಿ ಮಹಾತ್ಮ ಗಾಂಧೀಜಿಯ ಬಗ್ಗೆ 3000 ಪತ್ರಗಳು ಭಾರತ ಸರ್ಕಾರಕ್ಕೆ ಬರ್ತಾವ. ಈ ರೀತಿ ಗೌರವಕ್ಕೆ ಪಾತ್ರವಾದಂತ ಏಕೈಕ ವ್ಯಕ್ತಿ ಮಹಾತ್ಮ ಗಾಂಧಿ. ಬೇರೆ ಯಾರಿಗೂ ಇನ್ನೂ ಕೂಡ ಈ ಗೌರವ ಸಿಕ್ಕಿಲ್ಲ. ಇದ್ರ ಮೂಲಕ ನಾವು ಅರ್ಥ ಮಾಡ್ಕೋಬಹುದು ಮಹಾತ್ಮ ಗಾಂಧೀಜಿ ವ್ಯಕ್ತಿತ್ವ ಹೇಗಿತ್ತು ಅಂತ. ಅಂದ್ರೆ ಅವ್ರೇನ್ ಹುಚ್ಚರಲ್ರಿ, ನಮ್ಮಂಗ ವಾಟ್ಸಪ್ ಯೂನಿವರ್ಸಿಟಿಯಾಗ ಓದಿ ಗಾಂಧೀಜಿ ಬಗ್ಗೆ ನೆಗೆಟಿವ್ ಥಿಂಕ್ ಮಾಡೋದು, ಯಾರೋ ಹೇಳಿದ್ದನ್ನ ಕೇಳೋದು, ಅದನ್ನ ವಿಚಾರ ಮಾಡಂಗಿಲ್ಲ, ಅದು ಸರಿನೋ ತಪ್ಪು ಅಂತ ಆಲೋಚನೆ ಮಾಡಂಗಿಲ್ಲ. ಹಂಗ ಉಳಿದ ದೇಶದವ್ರು ಇಲ್ರಿ, ಬಹಳ ಶಾನೆ ಅದಾರ. ಗಾಂಧೀಜಿನ ಅಷ್ಟು ಒಪ್ಕೊಂಡಾರ ಅಂತಂದ್ರ ಗಾಂಧೀಜಿ ವ್ಯಕ್ತಿತ್ವ ಹೇಗಿತ್ತು ಅಂತ ನಾವು ಅರ್ಥ ಮಾಡ್ಕೋಬಹುದು. ಇವತ್ತಿಗಾದ್ರೂ ನೀವು ಅಬ್ಸರ್ವ್ ಮಾಡ್ರಿ, ಪೇಪರ್ ನ್ಯೂಸ್ ಬರ್ತದೆ, ಟಿವಿಯಲ್ಲಿ ನ್ಯೂಸ್ ಬರ್ತದೆ, ನಮ್ಮ ಪ್ರಧಾನಿಗಳು ವಿದೇಶಕ್ಕೆ ಹೋಗಿರ್ತಾರ. ವಿದೇಶಕ್ಕೆ ಹೋದಾಗ ಅವರು ಭಾಷಣ ಶುರು ಮಾಡೋದು ಹೇಗಂತಂದ್ರ, ನಾನು ಬುದ್ಧನ ನಾಡಿನಿಂದ ಬಂದಿದ್ದೀನಿ, ನಾನು ಗಾಂಧಿ ನಾಡಿನಿಂದ ಬಂದಿದ್ದೀನಿ ಅಂತ ಶುರು ಮಾಡ್ತಾರ. ಅಂದ್ರ ಇಡೀ ಜಗತ್ತಿಗೆ ಗೊತ್ತಿರೋದು ಬುದ್ಧ, ಅವನ್ ಬಿಟ್ರೆ ಮಹಾತ್ಮ ಗಾಂಧಿ ಇಬ್ಬರೇ ಗೊತ್ತಿರೋದು, ಬೇರೆ ಯಾರು ಗೊತ್ತಿಲ್ಲ. ರಾಮನ್ ಗೊತ್ತಿಲ್ಲ, ಕೃಷ್ಣನ್ ಗೊತ್ತಿಲ್ಲ, 33 ಕೋಟ್ಯಾನು ಕೋಟಿ ದೇವರು ಗೊತ್ತಿಲ್ಲ ವಿದೇಶದವರಿಗೆ. ವಿದೇಶದವರಿಗೆ ಭಾರತ ಅಂತಂದ್ರೆ ಬುದ್ಧ, ಭಾರತ ಅಂತಂದ್ರೆ ಮಹಾತ್ಮ ಗಾಂಧಿ. ಇದ್ರ ಮೂಲಕ ನಾವು ಅರ್ಥ ಮಾಡ್ಕೋಬಹುದು ಮಹಾತ್ಮ ಗಾಂಧಿ ವ್ಯಕ್ತಿತ್ವ ಹೇಗಿತ್ತು ಅಂತ ಹೇಳಿ. ಕೇವಲ 15-20 ದಿವಸದ ಹಿಂದೆ ನಮ್ಮ ಪ್ರಧಾನಿಗಳು ಉಕ್ರೇನ್ ಹೋಗಿದ್ರು. ಉಕ್ರೇನ್ ಈಗ ಅದ್ರ ಯುದ್ಧ ಸ್ಟಾರ್ಟ್ ಆಯ್ತು, ಉಕ್ರೇನ್ ರಷ್ಯಾ. ಉಕ್ರೇನ್ ಹೋದಾಗ 2 ದಿವಸ ಉಕ್ರೇನ್ದಲ್ಲಿ ಇದ್ರೆ ಉಕ್ರೇನ್ ಪ್ರಧಾನಿ ಏನಿದ್ದಾರೆ ಅವರು ಸ್ತುತಿ ಮಾಡಿದ್ ಯಾವ್ದು ಅಂತಂದ್ರೆ ಮಹಾತ್ಮ ಗಾಂಧಿ. ನಮ್ಮ ಪ್ರಧಾನಿಗಳು ಸ್ತುತಿ ಮಾಡಿದ್ ಯಾವ್ದು ಅಂತಂದ್ರೆ ಮಹಾತ್ಮ ಗಾಂಧಿದು. ಈ ಒಂದು ಪರಿಹಾರ ನಮ್ಮ ಯುದ್ಧಕ್ಕೆ, ನಮ್ಮ ದೇಶದ ಸ್ಥಿತಿಗೆ ಪರಿಹಾರ ಯಾವ ವಿಚಾರಗಳು ಕೊಡವಲ್ಲ ಅಂತಂದ್ರ ಮಹಾತ್ಮ ಗಾಂಧೀಜಿ ಅವರ ವಿಚಾರಗಳೇ ನಮ್ಮನ್ನ ಎತ್ತಿ ಹಿಡಿತಾವ ಅಂತೇಳಿ ಆ ಪ್ರಧಾನಿನ ಹೇಳಿದ್ರು, ನಮ್ಮ ಪ್ರಧಾನಿನೂ ಹೇಳಿದ್ರು. This is the personality of Mahatma Gandhi. ಹಂಗಾದ್ರೆ ಇಷ್ಟೆಲ್ಲ ಇದ್ರೂ ಕೂಡ ನಾವ್ಯಾಕೆ ಮಹಾತ್ಮ ಗಾಂಧಿನ ವಿರೋಧಿಸ್ತೀವಿ? 1.5 ವರ್ಷದ ಹಿಂದೆ ನಮ್ಮ ದೇಶದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಯ್ತು, G20 ಶೃಂಗಸಭೆ. ಎಷ್ಟು ಮಂದಿ ಗೊತ್ತೈತೋ ಗೊತ್ತಿಲ್ಲ. G20 ಅಂತ ಹೇಳ್ತಾರೆ. ಅಂದ್ರೆ ಅಭಿವೃದ್ಧಿಶೀಲ ರಾಷ್ಟ್ರಗಳು ಕೂಡಿ ಮಾಡ್ತಕ್ಕಂಥ ಒಂದು ಶೃಂಗಸಭೆ ಅದು. 4 ದಿವಸ ಶೃಂಗಸಭೆ ನಡೀತ್ರಿ ದೆಹಲಿಯೊಳಗೆ. ಒಂದೊಂದು ವರ್ಷ ಒಂದೊಂದು ದೇಶದಾಗ ನಡೀತದ. 1.5 ವರ್ಷದಿಂದ ಭಾರತದಲ್ಲಿ ನಡೀತು. ಅದ್ರಾಗ ರಷ್ಯಾ ಪ್ರಧಾನಿ ಭಾಗವಹಿಸಿದ್ರು, ಚೈನಾ ಪ್ರಧಾನಿ ಭಾಗವಹಿಸಿದ್ರು, ಇಂಗ್ಲೆಂಡ್ ಪ್ರಧಾನಿ ಭಾಗವಹಿಸಿದ್ರು, ಜಪಾನ್, ಇಂಡೋನೇಷ್ಯಾ, ಫ್ರಾನ್ಸ್, ಆಸ್ಟ್ರೇಲಿಯಾ, ಹಿಂಗ ಬೇರೆ ಬೇರೆ ಪ್ರಮುಖ ದೇಶದ ಪ್ರಧಾನಿಗಳು, ಪ್ರಮುಖ ಹುದ್ದೆಯಲ್ಲಿರ್ತಕ್ಕಂಥವ್ರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. 4 ದಿನ ನೀವು ಪೇಪರ್ ಅನ್ನು ಅಬ್ಸರ್ವ್ ಮಾಡ್ರಿ, ಅಲ್ಲಿರ್ತಕ್ಕಂಥ ವಿಡಿಯೋಗಳು ಯೂಟ್ಯೂಬ್ ಅಲ್ಲಿ ಇದಾವೆ, ಈಗ ಸರ್ಕಾರದ ಅಧಿಕೃತ ವೆಬ್ಸೈಟ್ ಅಲ್ಲಿ ಇದಾವ. 4 ದಿನಗಳ ಆ ಶೃಂಗಸಭೆಯಲ್ಲಿ ಪ್ರತಿಯೊಬ್ಬರು ಸ್ತುತಿ ಮಾಡಿದ್ ಯಾವ್ದು ಅಂತಂದ್ರೆ ಮಹಾತ್ಮ ಗಾಂಧಿ, ಬೇರೆ ಯಾರು ಮಾಡ್ಲಿಲ್ಲ ಅವರು.
ಕೊನೆ ದಿವಸ, ನಾಲ್ಕನೇ ದಿವಸ ಆ ಶೃಂಗಸಭೆಯಲ್ಲಿ ಎಲ್ಲರೂ ಇದ್ರಲ್ಲ, ಅದರ ನಮ್ಮ ಪ್ರಧಾನಿಗಳು ಕೂಡ ಇದ್ರು 4 ದಿವಸ. ಕೊನೆ ದಿವಸ ನಮ್ಮ ಪ್ರಧಾನಿಗಳು ಅವ್ರನ್ನ ಎಲ್ಲಿ ಕರ್ಕೊಂಡ್ ಬರ್ತಾರ ಅಂತಂದ್ರ ಮಹಾತ್ಮ ಗಾಂಧಿ ಸಮಾಧಿ ಕರ್ಕೊಂಡ್ ಬರ್ತಾರ. ಸಮಾಧಿ ಕರ್ಕೊಂಡ್ಬಂದು ಸುತ್ತಲೂ ಎಲ್ಲರೂ ಮಂಡಿಯೂರಿ ಆ ಸಮಾಧಿಗೆ ತಲೆ ಬಾಗ್ತಾರ. This is the power of Mahatma Gandhi. ಅವತ್ತು ನಾ ಸ್ಟೇಟಸ್ ಇಟ್ಟಿದ್ದೆ, ಜಗತ್ತಿನ ಎಲ್ಲ ನಾಯಕರು ಮಹಾತ್ಮ ಗಾಂಧೀಜಿ ಸಮಾಧಿ ಮುಂದೆ ಮಂಡಿಯೂರಿದರು ಅಂತ. ಅದೆಲ್ಲ ಮಹಾತ್ಮ ಗಾಂಧಿ ವ್ಯಾಲ್ಯೂ ಏನು, ಮಹಾತ್ಮ ಗಾಂಧಿ ಸಿದ್ಧಾಂತದ ವ್ಯಾಲ್ಯೂ ಏನು, ಮಹಾತ್ಮ ಗಾಂಧಿಯ ವ್ಯಕ್ತಿತ್ವದ ವ್ಯಾಲ್ಯೂ ಏನು ಇಡೀ ಜಗತ್ತಿಗೆ ಗೊತ್ತೈತಿ. ನಮ್ಮ ಭಾರತೀಯರು ಅದನ್ನ ಗುರುತಿಸ್ತಾ ಇಲ್ಲ. ಯಾಕಂದ್ರೆ ಈ ಕೆಲವು ಅನೈತಿಕ ಸಂಘಟನೆಗಳಿದಾವಲ್ಲ ಮಹಾತ್ಮ ಗಾಂಧಿ ಬಗ್ಗೆ, ಕೆಟ್ಟ ಕೆಟ್ಟದ್ದು ನೆಗೆಟಿವ್ ತುಂಬುವಂತ ಸಂಘಟನೆಗಳಿದಾವಲ್ಲ, ಅವ್ರ ಮಾತು ಕೇಳ್ಕೊಂಡು ಇವರು ಗಾಂಧಿನ ದ್ವೇಷ ಮಾಡ್ತಾರ. ಯಾಕೆ ದ್ವೇಷ ಮಾಡ್ತಾರ? ಮಹಾತ್ಮ ಗಾಂಧಿ ಏನ್ ಮಾಡ್ದ? ಇಂಡಿಯಾ ಪಾಕಿಸ್ತಾನ ದೇಶ ಡಿವೈಡ್ ಮಾಡ್ದ. ಖಂಡಿತ ಅವನಲ್ಲ. ಬೇಕಾದ್ರೆ ಅವನ ಲೇಖನಗಳನ್ನ ಓದ್ರಿ, ಅವನ ಬುಕ್ಸ್ ಅನ್ನ ಓದ್ರಿ. ಮಹಾತ್ಮ ಗಾಂಧಿ ಎಂದೂ ಕೂಡ ಇಂಡಿಯಾ ಪಾಕಿಸ್ತಾನ ಡಿವೈಡ್ ಆಗ್ಬೇಕು ಅಂತ ಒಂದು ಮಾತನ್ನು ಕೂಡ ಎಂದೂ ಹೇಳಿಲ್ಲ. ಅದಕ್ಕೆ ಕೊನೆಯವರೆಗೂ ವಿರೋಧ ಮಾಡ್ಕೋತಾನೆ ಸತ್ತವ. "Dividing me before dividing India" ಅಂತ ಹೇಳ್ತಿದ್ರು ಯಾವಾಗಲೂ ಗಾಂಧಿ. ಭಾರತ ಪಾಕಿಸ್ತಾನ ವಿಭಜಿಸುವ ಮುನ್ನ ನನ್ನನ್ನ ವಿಭಜನೆ ಮಾಡ್ರಿ ಅಂತ ಹೇಳ್ತಿದ್ದ ಗಾಂಧಿ. ಈ ಒಂದು ಮಾತಿನಿಂದ ಗಾಂಧೀಜಿ ಇಂಡಿಯಾ ಪಾಕಿಸ್ತಾನ ಡಿವೈಡಿಂಗ್ ಕಾರಣ ಅಲ್ಲ ಅನ್ನೋದನ್ನ ನಾವು ಒಬ್ರು ಅದನ್ನ ಅರ್ಥ ಮಾಡ್ಕೋಲಿಲ್ಲ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ನೆಹರು ಹೇಳ್ತಾರೆ, ನಿಮ್ಮನ್ನ ರಾಷ್ಟ್ರಪತಿ ಮಾಡ್ತೀವಿ. ನನ್ನ ಉದ್ದೇಶ ಅದು ಅಲ್ಲ, ನನಗದು ಬೇಕಾಗಿಲ್ಲ. ನಾನು ಭಾರತಕ್ಕೆ ಸ್ವಾತಂತ್ರ್ಯ ತಂದು ಕೊಡೋದಿತ್ತು, ಅದನ್ನ ತಂದು ಕೊಟ್ಟಿದ್ದೀನಿ, ಚಂದಂಗ ಆಳ್ಕೊಂಡು ಹೋಗ್ರಿ ಅಷ್ಟೇ, ಅದು ನನಗೆ ಯಾವುದೇ ಹುದ್ದೆ ಬೇಕಾಗಿಲ್ಲ. ಗಾಂಧೀಜಿ ಮನಸ್ಸು ಮಾಡಿದ್ರೆ ಭಾರತದ ಪ್ರಧಾನಿ ಆಗ್ಬೋದಿತ್ತು. ಗಾಂಧೀಜಿ ಮನಸ್ಸು ಮಾಡೋದೇ ಪ್ರಥಮ ರಾಷ್ಟ್ರಪತಿ ಆಗ್ಬೋದಾಗಿತ್ತು. ಯಾವುದನ್ನು ಕೂಡ ಮಹಾತ್ಮ ಗಾಂಧಿ ನಿರೀಕ್ಷೆ ಮಾಡಲಿಲ್ಲ. ಯಾಕಂದ್ರೆ ಅವನ ವ್ಯಕ್ತಿತ್ವ ಹಂಗೈತಿ. ಇವತ್ತು ಸಿದ್ದೇಶ್ವರ ಅಪ್ಪಗಳು ಮಹಾತ್ಮ ಗಾಂಧಿ ಸ್ತುತಿ ಮಾಡ್ತಾರೆ. ಸಿದ್ಧಗಂಗಾ ಶಿವಕುಮಾರ್ ಅಪ್ಪಗಳು ಮಹಾತ್ಮ ಗಾಂಧಿ ಸ್ತುತಿ ಮಾಡ್ತಿದ್ರು. ಅಂಥವ್ರು ಮಾಡ್ತಾರ ಅಂತಂದ್ರ ಗಾಂಧೀಜಿ ವ್ಯಾಲ್ಯೂ ಹೆಂಗಿತ್ತಂತ ನಾವು ಅರ್ಥ ಮಾಡ್ಕೋಬಹುದು. ಮಹಾತ್ಮ ಗಾಂಧಿ ಸುಮಾರು 21 ಸಾರಿ ಬ್ರಿಟಿಷರಿಂದ ಬಂಧನಕ್ಕೆ ಒಳಗಾಗಿ ಜೈಲ್ ಸೇರ್ತಾರ. ಅವರು ಜೈಲಲ್ಲಿ ಕಳೆದಂತ ಸಮಯ ಸುಮಾರು 11 ವರ್ಷ. ಎಷ್ಟೋ ಜನ ಈಗಾದ್ರೂ ಟೀಕೆ ಮಾಡ್ತಾರೆ, ಏನ ನಮ್ಗ ಉಪವಾಸ ಸತ್ಯಾಗ್ರಹದಿಂದ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಗಾಂಧೀಜಿ ನಮ್ಗೆ ಸ್ವಾತಂತ್ರ್ಯ ತಂದು ಕೊಟ್ಟಿಲ್ಲ, ಉಪವಾಸ ಸತ್ಯಾಗ್ರಹ ಮಾಡಕತ್ರ ಸ್ವಾತಂತ್ರ್ಯ ಸಿಗಂಗಿಲ್ಲ, ಅಸಿಡಿಟಿ ಆಗತ್ತೆ ನಮಗೆ ಅಂತಾರೆ ಕೆಲವು ರಾಜಕೀಯ ಪುಡಾರಿಗಳು. ಹಂಗಾದ್ರ ನಮ್ಮ ಪ್ರಧಾನಿಗಳು ಇವತ್ತಿಗಾದ್ರೂ ಕೂಡ ನವರಾತ್ರಿ ಒಳಗ 9 ದಿವಸ ಉಪವಾಸ ಇರ್ತಾರೆ, ಮತ್ತ ಅವ್ರಿಗೆ ಅಸಿಡಿಟಿ ಆಗಂಗಿಲ್ಲ ಅನ್ರಿ. ಅದು ಶ್ರದ್ಧೆ, ಅದು ದೇವ್ರ ಬಗ್ಗೆ ಇರ್ತಕ್ಕಂಥ ಶ್ರದ್ಧೆ ಅದು. ಅದಕ್ಕ ಬ್ರಿಟಿಷರನ್ನ ಇದರ ಮೂಲಕ ಬಗ್ಗಿಸಬಹುದು ಅಂತ ಗಾಂಧೀಜಿ ಗೊತ್ತಿತ್ತು. ಕೊನೆಗೆ ಒಂದು ಸಮಾರಂಭ ಮಾಡ್ತಾರ ಬ್ರಿಟಿಷರನ್ನ ಕಳಿಸ್ಬೇಕಾದ್ರೆ. ಭಾರತ ಸರ್ಕಾರ ಅಧಿಕಾರ ಹಸ್ತಾಂತರ ನಡೀತದಲ್ರಿ, ಬ್ರಿಟಿಷರು ಭಾರತೀಯರಿಗೆ ಅಧಿಕಾರ ಹಸ್ತಾಂತರ ಮಾಡ್ತಾರ. ಯಾವಾಗ? ಆಗಸ್ಟ್ 15ಕ್ಕೆ.
ಅವಾಗ ಕೊನೆಗೆ ಬ್ರಿಟಿಷರು ಒಂದು ಮಾತು ಹೇಳ್ತಾರೆ, ಈಗಾದ್ರೂ ಸರ್ಕಾರಿ ದಾಖಲೆಯಲ್ಲಿ ಐತದು, ಎಷ್ಟು ಮಂದಿ ಗೊತ್ತೈತಿ ಗೊತ್ತಿಲ್ಲ. ಏನಂದ್ರ, ನಾವು ಸ್ವಾತಂತ್ರ್ಯ ಕೊಡ್ಬೇಕಾದ್ರೆ ಹೆದರಿದ್ದು ಎದಕ್ಕಂತಂದ್ರ, ಆ ಫಕೀರ ಇದಾನಲ್ಲ, ಬರೀ ಮೈಲಿ ಫಕೀರ್ ಇದಾನಲ್ಲ ಮಹಾತ್ಮ ಗಾಂಧಿ, ಅವನ ಉಪವಾಸ ಸತ್ಯಾಗ್ರಹಕ್ಕ ಹೆದರಿ ನಾವು ಸ್ವಾತಂತ್ರ್ಯ ಕೊಟ್ವಿ ಅಂತ ಅವ್ರು ಹೇಳ್ತಾರೆ. ಸರ್ಕಾರಿ ದಾಖಲೆಯಲ್ಲಿ ಇದು ಐತಿ, ಬೇಕಾದ್ರೆ ನೋಡ್ರಿ ನೀವು. ಅಂದ್ರೆ ಬ್ರಿಟಿಷ್ ಹೋಗೋ ಮುಂದೆ ನಾವು ಗಾಂಧೀಜಿಗೆ ಹೆದರ್ ಕೊಟ್ಟಿವಿ, ಅವನ ಉಪವಾಸ ಸತ್ಯಾಗ್ರಹಕ್ಕ ನಾವು ಮನದು ಕೊಟ್ಟಿವಿ ಅಂತ ಹೇಳ್ತಾರ. ಉಳಿದವ್ರಿಗೆ ಅದು ಗೊತ್ತಿಲ್ಲನ್ರಿ. ಅಪಪ್ರಚಾರ ಮಾಡೋರಿಗೆ, ಗಾಂಧೀಜಿ ಬಗ್ಗೆ ಅಪಪ್ರಚಾರ ಮಾಡೋರಿಗೆ ಗೊತ್ತಿಲ್ಲ ಇದು. ನಾವು ಬಂದೂಕಿನ ನಳಿಕೆಗೆ ಹೆದರ್ಲಿಲ್ಲ, ಆದ್ರೆ ಗಾಂಧೀಜಿಯ ಸತ್ಯಾಗ್ರಹಕ್ಕೆ ಹೆದರ್ತೀವಿ ಅಂತ ಹೇಳ್ತಾರೆ ಬ್ರಿಟಿಷರು. ಹೋಗು ಮುಂದೆ ಹೇಳೋಗಿದ್ದಿದ್ದು ಲಿಖಿತ ರೂಪದಲ್ಲಿ ಐತಿ, ಸರ್ಕಾರಿ ದಾಖಲೆಯಲ್ಲಿ ಇದು ಐತಿ. ಅಂದ್ರ ಗಾಂಧೀಜಿ ವ್ಯಕ್ತಿತ್ವ ಹೆಂಗಿತ್ತು, ಗಾಂಧೀಜಿಗೆ ಎಷ್ಟು ಹೆದರಿದ್ರು. ಕೆಲವ್ರು ಅಂತಾರ ಮಹಾತ್ಮ ಗಾಂಧಿ ಮತ್ತು ಬ್ರಿಟಿಷರು ಇಬ್ರದು ಮ್ಯಾಚ್ ಫಿಕ್ಸಿಂಗ್ ಇತ್ತು, ಅದಕ್ಕ ಒಂದ್ ದಿವ್ಸ ಅವಂಗ ಲಾಠಿ ತಗೊಂಡ್ ಬಡಿಲಿಲ್ಲ, ಒಂದ್ ದಿವ್ಸ ಅವಂಗ ಚಿತ್ರಹಿಂಸೆ ಕೊಡ್ಲಿಲ್ಲ ಅಂತ ಕೆಲವರು ಬಹಳ ಅದ್ರ ಬಗ್ಗೆ ಮಾತಾಡ್ತಾರೆ ನೆಗೆಟಿವ್ ಆಗಿ. ಅಲ್ರಿ, ಗಾಂಧೀಜಿ ಕೈಗೆ ಏನಾರು ಬಂದೂಕ್ ಐತೆ, ಗಾಂಧೀಜಿ ಕೈಗೆ ಏನಾರು ಬಡಿಗೆ ಐತೆ, ಅವ ಯಾರಿಗಾದ್ರೂ ಹೊಡಿತಾನ, ಯಾರಿಗಾದ್ರೂ ಬಡಿತಾನ, ಮತ್ತ ಅವಾಗ ಯಾಕೆ ಬಡಿಬೇಕ್ರಿ? ಮತ್ತ 21 ಸಾರಿ ಜೈಲಿಗೆ ಹಾಕ್ಲಿಲ್ಲನ್ರಿ? ಸುಮಾರು 11 ವರ್ಷ ಜೈಲಿಗೆ ಕಳೆದಿಲ್ಲ ಮಹಾತ್ಮ ಗಾಂಧಿ. ಮತ್ತ ಇದು ಅಲ್ಲನ, ಅವ್ರಿಗೆ ಅವರಿಗೆ ಮ್ಯಾಚ್ ಫಿಕ್ಸಿಂಗ್ ಇತ್ತು ಬ್ರಿಟಿಷರಿಗೆ ಅವರಿಗೆ. ಹಿಂಗಾಗಿ ಮಹಾತ್ಮ ಗಾಂಧಿನ ಒಂದ್ ದಿವಸ ಹೊಡಿಲಿಲ್ಲ, ಒಂದ್ ದಿವಸ ಅವರು ಹಿಂಸೆ ಕೊಡ್ಲಿಲ್ಲ ಅಂತ ಹೇಳ್ತಾರೆ. ಯಾರ ಕರೆದಂಥ ವ್ಯಕ್ತಿ ಯಾರು? ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ಗಾಂಧೀಜಿಗೆ ರಾಷ್ಟ್ರಪಿತ ಅಂತ ಕರೆದ್ರು. ಯಾವಾಗ್ಲೂ ಮಾತಾಡ್ಸ್ಬೇಕಾದ್ರೆ ರಾಷ್ಟ್ರಪಿತ ಅಂತ ಮಾತಾಡ್ಸ್ತಿದ್ರು ಅವ್ರನ್ನ. ಗಾಂಧೀಜಿಗೆ ಮಹಾತ್ಮ ಅಂತ ಕರೆದವರು ರವೀಂದ್ರನಾಥ್ ಟ್ಯಾಗೋರ್. ನೋಡ್ರಿ, ಅಂತ ದೊಡ್ಡ ದೊಡ್ಡವರೇ ಗಾಂಧೀಜಿಗೆ ಮಹಾತ್ಮ ಅಂತ ಕರೆದ್ರು, ರಾಷ್ಟ್ರಪಿತ ಅಂತ ಕರೆದ್ರು. ಈಗಿನ ಸುಳ್ಳೆ ಪಿಳ್ಳೆಯ ಇವು ನಕಲಿ ಇವರಿಗೆ ಗಾಂಧೀಜಿ ವ್ಯಾಲ್ಯೂ ಗೊತ್ತಿಲ್ಲಲ್ರಿ, ಬರೀ ಅಪಪ್ರಚಾರ ಮಾಡ್ತಾರಲ್ಲ. ಗಾಂಧೀಜಿ ಬಗ್ಗೆ ಆಪಾದನೆ ಅದಾವ, ಏನು ಅವನು ನೆಹರೂನ್ ಪರವಾಗಿದ್ದ, ನೆಹರೂನ್ ವ್ಯಾಮೋಹ ಇದ್ದ. ಈಗ ಡಬಲ್ ಟ್ರ್ಯಾಕ್ ಆಗ್ಯಾವ್ರಿ, ಮೊದಲು ಡಬಲ್ ಟ್ರ್ಯಾಕ್ ಇದ್ದಿದ್ದಿಲ್ಲ. ಕ್ರಾಸಿಂಗ್ ಇದ್ರೆ ಏನ್ ಮಾಡ್ತಿದ್ರಿ? ಏನ್ ಮಾಡ್ತಿದ್ರು ಟ್ರೈನ್ ಕ್ರಾಸಿಂಗಿಗೆ? ಎಲ್ಲಾದ್ರೂ ನಿಂದ್ರಿಸ್ತಿದ್ರು. ಟ್ರೈನ್ ಕ್ರಾಸಿಂಗ್ ಇದ್ರೆ ಎಲ್ಲಾದ್ರೂ ನಿಂದ್ರಿಸ್ತಿದ್ರು. ಹಂಗ ಒಂದು ಸಾರಿ ಏನಾಗತ್ತ, ಟ್ರೈನ್ ಕ್ರಾಸಿಂಗ್ ನಿಂದಿರ್ತದ, ಒಂದು ಸೇತುವೆ ಮೇಲೆ ನಿಲ್ಲುತ್ತದ, ಬ್ರಿಡ್ಜ್. ಆ ಬ್ರಿಡ್ಜ್ ಕೆಳಗಡೆ ಒಂದು ಹಳ್ಳ ಹರಿತಿರ್ತದ, ಹಳ್ಳ ಹರಿತಿರ್ತದ. ಇವ್ರು ಗಾಂಧೀಜಿ ಕೂತಿರ್ತಾರ, ಕಿಟಕಿ ಕೂತಿರ್ತಾರ. ಆಕಸ್ಮಿಕ ಅವ್ರು ಕಿಟಕಿ ಹೊರಗೆ ನೋಡ್ತಾರ. ಇದು ಪಿಕ್ಚರ್ ಅದ, ಬೇಕಾದ್ರೆ ಪಿಕ್ಚರ್ನಾಗೂ ಕೂಡ ಐತಿ ಇದು. ಗಾಂಧಿ ಅಂತ ಒಂದು ಹಿಂದಿ ಪಿಕ್ಚರ್ ಐತಿ, ಎಕ್ಸಲೆಂಟ್ ಮೂವಿ ಅದು. ನನ್ನ ಹತ್ರ DVD ಇಟ್ಕೊಂಡಿನಿ ಅವಾಗ ನಾನು.
ಆ ಪಿಕ್ಚರ್ನಾಗೂ ಐತಿ. ಅವ್ರು ಏನ್ ಮಾಡ್ತಾರ, ಕಿಟಕಿಯಲ್ಲಿ ಕೂತಿರ್ತಾರ, ಹೊರಗೆ ನೋಡ್ತಿರ್ತಾರ, ಆ ಹಳ್ಳದ ಕಡೆ ನೋಡ್ತಾರ, ನೀರ್ ಹರಿತಿರ್ತದಲ್ಲ ಹಳ್ಳದ ಕಡೆ ನೋಡ್ತಾರ, ಯಾರೂ ಜನ ಇರಂಗಿಲ್ಲ. ಒಬ್ಬೇಕಿ ಹೆಣ್ಮಗಳು ಅಲ್ಲಿ ಒಗ್ಯಾನ ಮಾಡ್ತಿರ್ತಾಳ, ಬಟ್ಟೆ ವಾಶ್ ಮಾಡ್ತಿರ್ತಾಳ. ಬಟ್ಟೆ ಹೆಂಗ್ ವಾಶ್ ಮಾಡ್ತಿರ್ತಾಳ ಅಂದ್ರ, ಆಕಿಗೆ ಇರುದ ಒಂದ ಸೀರೆ, ಅರ್ಧ ತೆಗೆದು ವಾಶ್ ಮಾಡಿ ಅದನ್ನ ಸ್ವಲ್ಪ ಆರ್ಯಾಕಿ ಮತ್ತೆ ಅದನ್ನ ಉಟ್ಕೊಂಡು ಇನ್ನೂ ಅರ್ಧ ವಾಶ್ ಮಾಡುವಂಥದ್ದು. ಈ ದೃಶ್ಯವನ್ನ ನೋಡಿದಂತ ಗಾಂಧೀಜಿಗೆ ಬಹಳ ಶಾಕ್ ಆಗುತ್ತೆ. ನಮ್ಮ ಭಾರತೀಯರಿಗೆ ಉಟ್ಕೊಳ್ಳಿಕ್ಕೆ ಪೂರ್ಣ ಬಟ್ಟೆ ಇಲ್ಲ. ಅವತ್ತಿಂದ ಈ ದಿನದಿಂದ ಈ ಕ್ಷಣದಿಂದ ನಾನು ಶರ್ಟ್ ಹಾಕಂಗಿಲ್ಲ ಅಂತ ತಿಳ್ಕೊಂಡು ಒಂದು ಧೋತಿ ಇರ್ತದ, ಮೇಲೆ ಒಂದು ಟವಲ್ ಇರ್ತದ, ಅಷ್ಟೇ ಗಾಂಧೀಜಿ ಡ್ರೆಸ್. ಕೊನೆಯವರೆಗೂ ಕೂಡ ಆ ಕ್ಷಣಕ್ಕೆ ಏನ್ ನನ್ನ ನಿರ್ಧಾರ ಮಾಡ್ತಾರಲ್ಲ, ನಾನು ಅರ್ಧಂಬರ್ಧ ಬಟ್ಟೆನೇ ಹಾಕ್ಬೇಕು, ಶರ್ಟ್ ಹಾಕ್ಬಾರ್ದು, ನಾನು ಒಂದು ಮೇಲೆ ಒಂದು ಟವಲ್ಲು ಒಂದು ಧೋತಿ ಅಷ್ಟೇ ಉಟ್ಕೋಬೇಕಂತ ಡಿಸೈಡ್ ಮಾಡ್ತಾರ. ಅದೇ ಕ್ಷಣದಿಂದ ಕೊನೆಯವರೆಗೂ ಕೂಡ ಮಹಾತ್ಮ ಗಾಂಧಿ ಹುಟ್ಟಿದ್ದು ಅಷ್ಟೇ ಡ್ರೆಸ್. ಅಂದ್ರೆ ಇದು ಮಹಾತ್ಮ ಗಾಂಧೀಜಿಯವರ ಒಂದು ವ್ಯಕ್ತಿತ್ವ. ಎಂತ ದುಂಡು ಮೇಜಿನ ಪರಿಷತ್ತು ಅಂತ ಸಭೆಗಳು ನಡೀತವೆ ಇಂಗ್ಲೆಂಡ್. ಕೋಟು ಗೀಟು ಗ್ಲೌಸ್, ಯಾಕಂದ್ರೆ ಸಿಕ್ಕಾಪಟ್ಟೆ ಚಳಿ ಇಲ್ಲಿ ಹಾಕೊಂಬಂದ್ರು. ಗಾಂಧೀಜಿ ಇಲ್ಲಿ ಹೆಂಗ್ ಭಾರತದಾಗ ಇರ್ತಿದ್ರಲ್ಲ ಹಂಗೆ ಹೋದ್ರು. ಏನ್ ಅದು ಒಂದು ಜೋಡ್ ಚಪ್ಪಲಿ, ಕೈಯಾಗ ಒಂದು ಬಡಿಗಿ, ಮ್ಯಾಗ ಒಂದು ಟವಲ್, ಧೋತಿ. ನಿಮ್ಗೆ ಚಳಿ ಆಗಂಗಿಲ್ಲ ಅಂತಂದ್ರೆ ನನಗೇನು ಚಳಿ ಆಗಂಗಿಲ್ಲ ಅಂತ ಹೇಳ್ತಾರೆ. ಅವ್ರ ಜೊತೆ ಅಂಬೇಡ್ಕರ್ ಹೋಗಿದ್ರು ಆ ಟೈಮ್ದೊಳಗೆ. ಅಂದ್ರೆ ಇದು ಗಾಂಧೀಜಿಯ ವ್ಯಕ್ತಿತ್ವ. ಅದಕ್ಕ ನಾವು ಗಾಂಧೀಜಿ ವಿರೋಧ ಮಾಡೋದು ಬಿಡುನು. ಯಾಕಂದ್ರೆ ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಮಹಾತ್ಮ ಗಾಂಧೀಜಿ ವಿಗ್ರಹಗಳಿದಾವ, ಮಹಾತ್ಮ ಗಾಂಧೀಜಿ ರಸ್ತೆಗಳಿದಾವ, ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂಗಳು ಇದಾವ. ಭಾರತದ ಯಾವನಾದ್ರೂ ಅತ್ಯಂತ ಹೆಚ್ಚು ಸ್ಟ್ಯಾಚ್ಯೂಗಳು, ಅತ್ಯಂತ ಹೆಚ್ಚು ರಸ್ತೆಗಳಿಗೆ ಅವ್ರ ಹೆಸರುಗಳನ್ನು ಹೊಂದಿದಾರ ಅಂತಂದ್ರ ಮೊದಲನೇದವ ಬುದ್ಧ, ಎರಡನೇದವ ಗಾಂಧಿ, ಮೂರನೇದವ ಅಂಬೇಡ್ಕರ್. ಅಮೆರಿಕಾದಲ್ಲೂ ಕೂಡ ಸಾಕಷ್ಟು ಗಾಂಧಿ ವಿಗ್ರಹಗಳಿದಾವ, ಇಂಗ್ಲೆಂಡ್ ಅಲ್ಲಿ ಕೂಡ ಸಾಕಷ್ಟು ಗಾಂಧಿ ವಿಗ್ರಹ ಇದಾವ, ಫ್ರಾನ್ಸು, ಇಟಲಿ, ಜಪಾನ್ ಸಲ್ಲಿಸಿ ಬರ್ತಾರ. ಇದೇನು ಪರ್ಸನಾಲಿಟಿ ಆಫ್ ಮಹಾತ್ಮ ಗಾಂಧಿ. ಅದಕ್ಕ ಗಾಂಧೀಜಿ ವ್ಯಕ್ತಿತ್ವವನ್ನ ನಮಗೆ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಅಂತ ವ್ಯಕ್ತಿತ್ವ ಮಹಾತ್ಮ ಗಾಂಧೀಜಿ. ಇನ್ನು ಶಾಸ್ತ್ರೀಜಿಯವರ ವಿಷಯಕ್ಕೆ ಬರುವುದಾದ್ರೆ, ಬಹುಶಃ ನನ್ನ ದೃಷ್ಟಿಯೊಳಗ ನಾನು ನೋಡದೇ ಇರುವಂತಹ ಭಾರತ ದೇಶದ ಒಬ್ಬ ಅಪ್ರತಿಮ ಪ್ರಾಮಾಣಿಕ ಪ್ರಧಾನಿ ಅಂತಂದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ. ನನ್ನ ಜೀವಿತಾವಧಿಯೊಳಗೆ ಅಪ್ರಮಾಣ ಪ್ರಾಮಾಣಿಕ ಪ್ರಧಾನಿ ನೋಡಿದೀನಿ ಅಂತಂದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು.
ಇವತ್ತಿನ ಈ ಸಭೆಯಲ್ಲಿ ನಮ್ಮ ಬಸವರಾಜ್ ಸರ್ ಅವರು ಗಾಂಧೀಜಿಯವರ ಬಗ್ಗೆ ಹಾಗೂ ಮತ್ತು ಶಾಸ್ತ್ರೀಜಿಯವರ ಬಗ್ಗೆ ತುಂಬ ಮನದಟ್ಟಣೆ ಆಗೋ ರೀತಿಯಲ್ಲಿ ತುಂಬ ಸುಂದರವಾದ ಸಾಲುಗಳನ್ನು ತಮ್ಮ ಅಭಿಪ್ರಾಯದ ಮುಖಾಂತರ ವ್ಯಕ್ತಪಡಿಸಿದರು.
ನಮಗೆ ಗೊತ್ತಿಲ್ಲದಿರೋ ಎಷ್ಟೋ ವಿಷಯಗಳು ನಾವು ಇವರ ಮಾತಿನ ಮುಖಾಂತರ ಇವತ್ತು ತಿಳ್ಕೊಂಡ್ವಿ. ಹಾಗೆ ನಮ್ಮ ಬ್ಯಾಚಿನ ವಿದ್ಯಾರ್ಥಿನಿಯರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಕೆಲವೊಂದಿಷ್ಟು ಜನ ಹಾಡುಗಳನ್ನು ಹೇಳಿದರು. ಈ ರೀತಿಯಾಗಿ ನಾವು ಇಲ್ಲಿ ಗಾಂಧಿ ಜಯಂತಿನ ಆಚರಣೆ ಮಾಡಿದ್ವಿ ಫ್ರೆಂಡ್ಸ್. ಹಾಗೆ ಸರ್ ಅವರು ಇನ್ನೂ ತುಂಬ ಮಾತುಗಳನ್ನು ಹೇಳಿದರು. ಅದೆಲ್ಲನೂ ನಾ ಈ ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗಿಲ್ಲ. ವಿಡಿಯೋ ತುಂಬ ಲೆಂತ್ ಆಗುತ್ತೆ. 1-2 ಅವರ್ ಎಲ್ಲ ಆಯಿತು ಇದು ಫಂಕ್ಷನು. ಅದೆಲ್ಲನೂ ಇದರಲ್ಲಿ ನನಗೆ ತೋರ್ಸೋಕ್ಕಾಗಿಲ್ಲ. ಹಾಗಾಗಿ ಸ್ವಲ್ಪ ವಿಡಿಯೋನ ಕಟ್ ಮಾಡಿ ಎಡಿಟ್ ಮಾಡಿ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ನಾವು ಇವತ್ತು ಈ ರೀತಿಯಾಗಿ ಇಲ್ಲಿ ಗಾಂಧಿ ಜಯಂತಿನ ಆಚರಣೆ ಮಾಡಿದ್ವಿ. ನನಗಂತೂ ತುಂಬಾ ಖುಷಿ ಆಯಿತು. ನಮಗೆ ತರಬೇತಿ ಕೊಡಲು ಬಂದ ಎಲ್ಲ ಮೇಡಮ್ ಸಹ ಇದರಲ್ಲಿ ಭಾಗಿಯಾಗಿದ್ದರು ಫ್ರೆಂಡ್ಸ್.
ಇಲ್ಲಿವರೆಗೂ ಗಾಂಧೀಜಿಯವರ ಬಗ್ಗೆ, ಶಾಸ್ತ್ರೀಜಿಯವರ ಬಗ್ಗೆ ನನ್ನ ಕೆಲವೊಂದಿಷ್ಟು ವಿಚಾರಗಳನ್ನು ನಾನು ವ್ಯಕ್ತಪಡಿಸಿದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ವಿರಾಮವನ್ನು ನೀಡುತ್ತೇನೆ. ಸಕಲ ಜೀವಾತ್ಮರಿಗೆ ಲೇಸಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.